Davanagere Harihara ನಗರ ಅಭಿವೃದ್ಧಿ ಪ್ರಾಧಿಕಾರದಿಂದ davanagere ದಕ್ಷಿಣ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಆಖ್ತರ್ ರಜಾ ಸರ್ಕಲ್ನಿಂದ ಸರ್ ಮಿರ್ಜಾ ಇಸ್ಮಾಯಿಲ್ ನಗರದ ಮುಖಾಂತರ ಮಾಗನಹಳ್ಳಿ ರಸ್ತೆಯವರೆಗೆ ಹಾದು ಹೋಗಿರುವ 120 ಅಡಿ ಅಗಲದ ವರ್ತುಲ ರಸ್ತೆಯ ಅಭಿವೃದ್ಧಿ ಕಾಮಗಾರಿಗೆ ಹಿರಿಯ ಶಾಸಕ ಶಾಮನೂರು ಶಿವಶಂಕರಪ್ಪ ಭೂಮಿ ಪೂಜೆ ನೆರವೇರಿಸಿದರು. 4.95 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದವರು, ಕಾಮಗಾರಿಯನ್ನ ಒಳ್ಳೆಯ ಗುತ್ತಿಗೆದಾರರಿಗೆ ನೀಡಿದ್ದು ಒಳ್ಳೆಯ ಕೆಲಸ ಮಾಡುತ್ತಾರೆಂಬ ವಿಶ್ವಾಸ ಇದೆ ಎಂದರು. ಬಹುದಿನಗಳಿಂದ ನೆನೆಗುದಿಗೆ ಬಿದ್ದಿದ್ದ ರಿಂಗ್ ರೋಡ್ ನಿರ್ಮಾಣ ಕಾಮಗಾರಿಗೆ ಚಾಲನೆ ಸಿಕ್ಕಿದ್ದು, ಗುತ್ತಿಗೆದಾರರ ಒಳ್ಳೆಯ ಕೆಲಸ ಮಾಡುವಂತೆ ಸೂಚನೆ ನೀಡಿದರು. ಈ ವೇಳೆ ಮೇಯರ್ ಚಮನ್ ಸಾಬ್, ಪಾಲಿಕೆ ಸದಸ್ಯರುಗಳು, ದೂಡ ಅಧಿಕಾರಿಗಳಿದ್ದರು.
ಅಣ್ಣ ಮೊಬೈಲ್ ಅಣ್ಣ. ಬರ್ರಿ ಬರ್ರಿ ಸರ್, ಈ ಕಡೆ ಬರ್ರಿ, ಸೈಡಿ ಬರ್ರಿ ಸರ್ ನೀವು.
Davanagere Harihara ನಗರಾಭಿವೃದ್ಧಿ ಪ್ರಾಧಿಕಾರದ ವತಿಯಿಂದ ಈ ಹೆಗಡೆ ನಗರದ ಅಭಿವೃದ್ಧಿ ಕಾಮಗಾರಿಕೆಯನ್ನು ಮಾಡಿರ್ತಕ್ಕಂಥ ಈ ಸಭೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಹೂಡಾ ಕಮಿಷನ್ ಹೂಡಾ ಅಧ್ಯಕ್ಷರಾದ ದಿನೇಶ್ ಶೆಟ್ಟಿ ಅವರೇ ಹಾಗೂ ನಮ್ಮ ಕಾರ್ಪೊರೇಷನ್ನ ಅಧ್ಯಕ್ಷರ ಚಮನ್ ಸಾಹೇಬ್ರವರೇ ಹಾಗೂ ಸದಸ್ಯರುಗಳೇ, ಎಲ್ಲ ಕಾರ್ಪೊರೇಟರ್ಗಳು ಇವತ್ತು ಭಾಳ ಜನ ಬಂದಿದ್ದಾರೆ.
ಹೌದು, ಎಲ್ಲ ಫೋನ್ ಮಾಡಿದ್ದು ಬಂದಾಗ.
ದೂಡದಾರ ಫೋನ್ ಮಾಡಿದಾರೆ ಅಂತ ಬಂದವರು.
ಹೌದು ಸರ್, ಮಾಡಿದ್ದೆ ನಾನು ಪರ್ಸ್ನಲ್ ಎಲ್ಲರಿಗೂ.
ಯಾಕಂದ್ರೆ ಯಾವ ಪೂಜೆ ಎಷ್ಟು ಜನ ಬರ್ತಿರಲಿಲ್ಲ. ನೀವು ದೂಡದಾರು
ಎಲ್ಲ ಅಯ್ಯಣ್ಣನ ಫೋನ್ ಮಾಡಿ ಕರೆಸ್ಯಾರ.
ಇನ್ನು ಮುಂದೆ ಹೋಗಿದ್ರೆ ಏನೋ ಗೊತ್ತಿಲ್ಲ ಇನ್ನು. ಯಾಕೆಂದ್ರೆ 30 ವರ್ಷದಿಂದ ಇಲ್ಲೇ ಇದ್ದ ಜನಸಂಖ್ಯೆ ಅವ್ರನ್ನ ಇಲ್ಲಿ ಬೇರೆ ಜಾಗಕ್ಕೆ ನಾವು ಕಾರ್ಪೊರೇಷನ್ ಜಾಗಕ್ಕೆ ಕೊಟ್ಬಿಟ್ಟು ಅಲ್ಲಿಗೆ ಸ್ಥಳಾಂತರ ಮಾಡಿ ಈಗಾಗಲೇ 6 ತಿಂಗಳಾಗ್ತಾ ಬಂತು.
ಭಾರಿ ಕಷ್ಟ ನನಗೂ.
6 ತಿಂಗಳೊಳಗೆ ಈ ಊಡಾದವರು ಈ ಕೆಲಸವನ್ನ ಮಾಡ್ತೇವಂತ ಈಗ ತಗೊಂಡಾರ. 6 ತಿಂಗಳು ಮಲ್ಕೊಂಡಿದ್ರು. ಯಾಕಂದ್ರೆ ಇದು ಮೇಲಿಂದ ಬರ್ಬೇಕು, ಕೆಳಗಿಂದ ಬರ್ಬೇಕು, ಮೇಲೆ ಗೌರ್ಮೆಂಟಿಂದ ಅಪ್ರೂವ್ ಆಗ್ಬೇಕು, ಅದು ಇದು ಇನ್ನು ತಕ್ಕಂಡ್ರೆ ಹೇಳ್ತಿದ್ರು. ಎಲ್ಲ ಇವ್ರ ಕೈಯಾಗೆ ಇರ್ತಾವೆ, ಸುಳ್ಳು ಸುಳ್ಳು ಹೇಳ್ತಾರಲ್ಲ. ಈ ಸುಳ್ಳು ಹೇಳ್ದಾಗ ಕಲ್ತು ಬಿಡೋದಾರ ಇವರೆಲ್ಲ.
ವರ್ಕ್ ಆರ್ಡ್ರ್ ಬಿಡ್ ಏನೇನು ಹೇಳ್ತಾರಪ್ಪ, ಫೈನಾನ್ಸ್ ಬಿಡ್ ಅಂತೆ.
ಎಲ್ಲ ಬಿಟ್ಟು ಮಾಡ್ತೀರಿ ನೀವು. ಹಂಗೆ ಹೇಳಿ ಸುಮ್ಮನೆ ಒತ್ತಾಯ ಮಾಡಿ ಜನಗಳಿಗೆ ಇಲ್ಲ ಸಲ ತೊಂದರೆಗಳನ್ನ ಕೊಟ್ಟಿದ್ದಾರೆ, ಜನಗಳು ತೊಂದರೆನ ಅನುಭವಿಸಿದ್ದಾರೆ.
ಲೇಟ್ ಆಯ್ತು.
ಈಗ ಅನುಭವ ತೊಂದರೆ ನಿವಾರಣೆ ಆಗ್ತಕ್ಕಂಥ ಸಂದರ್ಭ ಬಂದೈತೆ. ಈ ಕೆಲಸವನ್ನು ಒಳ್ಳೆಯ ಕಾಂಟ್ರಾಕ್ಟ್ರಿಗೆ ಕೂಡ ಕೊಟ್ಟಿದ್ರು ನಾವು. ಯಾರಪ್ಪ ಅಂತಂದ್ರೆ ಗಂಗಣ್ಣ ಅಂತ ಹೇಳ್ಬಿಟ್ಟು ಒಳ್ಳೆ ನಂಬರ್ 1 ಕಾಂಟ್ರಾಕ್ಟ್ರು, ಅವರು ಚೆನ್ನಾಗಿ ಕೆಲಸ ಮಾಡ್ತಾರೆ, ಅದರಲ್ಲಿ ಅನುಭವ ಅನುಮಾನ ಇಲ್ಲ. ಅಂದ್ರೆ ಇದು 5 ಕೋಟಿ ರೂಪಾಯಿ ಅಂದಾಜು ಖರ್ಚಿನಲ್ಲಿ ಈ ರೋಡ್ ಒಂದಲ್ಲ, ಆಮೇಲೆ ಅಬ್ದುಲ್ ರಜ್ವಾ ಸರ್ಕಾರದಿಂದ ಮಿರ್ಜಾ ಇಸ್ಮಾಯಿಲ್ ನಗರದ ಮುಖಾಂತರ ಮಾಗನಹಳ್ಳಿ ರಸ್ತೆವರೆಗೂ 120 ಅಡಿ ಅಗಲದ ವಸ್ತು ರಸ್ತೆ ಅಭಿವೃದ್ಧಿ ಮಾಡ್ತಾರೆ. ಈ ರೋಡು ಮೇಲೆ ಮುಂಚೆ ಎಲ್ಲ ದೊಡ್ಡ ದೊಡ್ಡ ವಾಹನಗಳು ಮುಂತಾದವುಗಳು ಬರಲಿಕ್ಕೆ ಅನುಕೂಲ ಆಗ್ತಿರೋ ರೀತಿಯಲ್ಲಿ ಈ ಒಂದು ರಸ್ತೆ ಆಗುತ್ತೆ. ಆದಷ್ಟು ಜಾಗ್ರತೆ ಕೆಲಸವನ್ನು ನಮ್ಮ ಕಾಂಟ್ರಾಕ್ಟರ್ರು ಸರಿಯಾಗಿ ಮಾಡಲಿ. ಜನಗಳು ಭಾಳ ಚೆನ್ನಾಗಿ ಮಾಡಿದಾರಪ್ಪ ಅಂತ ಹೇಳ್ಬಿಟ್ಟು ಹೊಗಳಿಸ್ಬೇಕು, ಹೊಗಳ್ಬೇಕು, ಯಾರು ಮಾಡಿದಾರಪ್ಪ ಕಾಂಟ್ರಾಕ್ಟರ್ ಅಂತೇಳಿ. ಆ ರೀತಿ ಒಳ್ಳೆಯ ಕೆಲಸವನ್ನು ಮಾಡಿ ಜನಗಳ ಮೆಚ್ಚುಗೆಯನ್ನು ನಮ್ಮ ಗಂಗಣ್ಣ ಪಡೀಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು ಇದು ಒಳ್ಳೆ ಕೆಲಸ ಆದರೆ ಬೇರೆ ಕೆಲಸಗಳು ನಿನಗೆ ಭಾಳ ಸಿಗ್ತಾವೆ. ಆದ್ದರಿಂದ ಈ ಕೆಲಸವನ್ನು ಸರಿಯಾಗಿ ಮಾಡಿ ಆದಷ್ಟು ಜಾಗ್ರತೆ ಒಳ್ಳೆಯ ಇದನ್ನು ಮಾಡಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ.
ಬಹುದಿನಗಳಿಂದ ಬಹು ವರ್ಷಗಳಿಂದ ನೆನೆಗುದಿಗೆ ಬಿದ್ದಂಥ ರಿಂಗ್ ರೋಡ್ ಪೂಜೆಯನ್ನು ಇವತ್ತು ಅಭಿವೃದ್ಧಿಯನ್ನು ನಮ್ಮ ಶಾಸಕರು ಮಾಜಿ ಸಚಿವರಾದಂಥ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರು ಪೂಜೆ ಮಾಡಿ davanagere harihara ನಗರಾಭಿವೃದ್ಧಿ ಪ್ರಾಧಿಕಾರಕ್ಕೆ ಒಳ್ಳೆಯ ಹೆಸರು ತಂದರೆ. ಯಾಕೆಂದರೆ ಯಾವುದೇ ಊರು ಅಭಿವೃದ್ಧಿ ಆಗ್ಬೇಕು ಅಂದರೆ ರಿಂಗ್ ರೋಡ್ಗಳು ಕ್ಲಿಯರ್ ಇರ್ಬೇಕು. ಒಂದೇ ಸತಿ ಸೈಟ್ಗಳ ರೇಟ್ ಜಾಸ್ತಿ ಆದ ಕಾರಣ ರಿಂಗ್ ರೋಡ್ಗಳು ಪ್ರಾಬ್ಲಮ್. ಇವತ್ತು ರಿಂಗ್ ರೋಡ್ ಕ್ಲಿಯರ್ ಮಾಡಿ ಯಾವ ರೀತಿ davanagere ಅಭಿವೃದ್ಧಿ ಮಾಡಿದ್ದಾರೆ, ಮುಂದಿನ ದಿನಗಳಲ್ಲಿ 5 ಕೋಟಿ ಕೆಲಸ ಇವತ್ತು ಒಳ್ಳೆ ಚೆನ್ನಾಗಾಗುತ್ತೆ. ಮುಂದಿನ ಈ ದಿನಗಳಲ್ಲಿ ಈ ರೋಡ್ ಈ ಒಂದು ಏರಿಯಾದ ಜನಗಳಿಗೆ ಹಾಗೆ ಹೊರಗಡೆಯಿಂದ ಊರಿಂದ ಹೊರಗಡೆ ಅಡ್ಡಾಡೋರಿಗೆ ಈ ಒಂದು ರಿಂಗ್ ರೋಡ್ ಸಹಕಾರಿ ಆಗಲಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.